ನೀ ಒಟ್ಟ ತಂಗಿ ಕಡೆ ಚಿಂತೆನ ಮಾಡಬೇಡ. ನಿನ್ನ ಹೆಸರು ತರ್ತಾನೆ, ಅಪ್ಪ ಒಂದು ತರ್ತಾನೆ. ಆದ್ರ ಅತ್ತಿಗೆಮ್ಮ ಸರಿ ಇಲ್ಲ ನೋಡು, ಅಕ್ಕಿ ಕೈಯನ್ನು ಕೈ ಚೀಲ ಆಗಬೇಡ. ಹಬ್ಬ ಬಂದಾಗ ತಂಗಿನ ಕರಿಯಾದ ಮರಿಬೇಡ. ಗಜ್ಮಾ ಬೆನ್ನತ್ ಬೇಡ. ಗೆಳತನ ಮಾಡ. ಸವಾಲ ಏನು ಕೇಳಿದ್ನೋ ಮಾಸ್ತರ? ಹಲೋ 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 ಕಟ್ಟಾಕತ್ರಿ. ಹಲೋ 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 ವಿಡಿಯೋ ಮಾಡ ಕಣ ತೆಗೆ ಮಟ್ಟ ಹಂಗ ಮೈಕ್ ಅದ. ನಮ್ಮ ಸವಾಲಿಗೆ ಸರಿಯಾದ ಉತ್ತರ ಒಂದು ಮರಕ್ಕೆ ಸಮಾನಳು, ಒಂದು ಮರಕ್ಕೆ ಸಮಾನಳು. ಏನಂದ್ಯೋ ಗಜ್ಮಾ? ಅಲ್ಲ, ಗಜ್ಮಾ ಅಂದ್ರ ಕಣ್ ತೆಗಿತೇನೆ ನೋಡಂತಡಿ ಅವ. ಏ ಈಶ್ವರ ಮಾಸ್ತರ, ಡಗ್ಗ ಮಾಸ್ತರ್ಗ ಬಿಟ್ಟು ಬಂದೇನಂತೀದಿ, ಇವತ್ತ ಸರಿ ಇಲ್ಲೋ ನಿನ್ನ ಹಣೆ ಬಾರ. ಅಲ್ಲ, ಅನಾನುಕೂಲವಾಗಿ ಪಾಪ ಜ್ವರನಾರ ಬರ್ಲಿ ಇಲ್ಲ ಸ್ವಾಯಿ ಹೊಡ್ದಾರ ಮಕ್ಕೋಲಿ. ಪಾಪ ಹೊಸ್ತಾಗಿ ಬಂದು ಹುಡುಗನ ಹೆದರ್ಸಾಕತ್ತೀನಿ, ಧೈರ್ಯ ಕೊಡ್ಬೇಕು ಅವಂಗ. ಹಾ, ಅವ ಬಂದಿಲ್ಲ ಅಂದ್ರ ಅವ ಇನ್ನೂ ಟಳ್ಳ ಹೊಡಿತಾನೆ, ಹೆದರ್ತಾನವ. ಅಪ್ಪಿ, ನಾ ಅದನ್ನ ಹೆದರ್ಬಾಂಡಿನ, ನಮ್ಮ ಹುಡುಗ ಕರ್ಕೊಂಡ್ ಬರ್ಸ್ತಾನ. ನೀ ಮುಂದ್ ಬಂದ್ರು ಬಡಿತೇನೆ, ಹಿಂದ್ ಬಂದ್ರು ಬಡಿತೇನೆ, ಹೆದರ್ಬೇಡ.
ಇರ್ಲಿ ಮಾಸ್ತರ, ಯಾರಿಗಾದ್ರೂ ಆಗೋದ. ಇವತ್ತು ಇದ್ದಂಗ ಗಳೆ ಹೊಡಿ. ನಮ್ಮ ಗದ್ದಲಕೇರಿ ಗ್ರಾಮದಾಗಿರುವಂತಹ ಪಕ್ಕಾ I P L R C B ಫ್ಯಾನ್ಗಳಿಗೆ ನನ್ನ ಶರಣ. ಅದೇ ತರನಾಗಿ ಗಜ್ಮಾ ಫ್ಯಾನ್ಸ್ಗೂ ಸಹ ಶರಣ. ಸನ್ನಿ ಲಿಯೋನ್ ಫ್ಯಾನ್ಗೂ ನನ್ನ ಶರಣ. ಮಸ್ತರ, ಯಾರು ಹೂ ಮಳೆ ಗರೆದರು ಅಂದ್ರ ನಾ ದೇವತೆಗಳು ಅಂತ ಹೇಳೇನಿ. ಹೌದಾ? ಹೌದೌದ. ಮ್ಯಾಗಿಂದ ಹೂ ಮಳೆ ಗರಿಯೋರು ಅವ್ರ. ಏನ ಹಾಡಿದ ದೈವ ನಮ್ಮ ಮಾಸ್ತರ. ಏನಂತಾನೆ ಮಾಸ್ತರ ತಂಗಿಗೆ? ಗರುತಿಯಾಗಿ ಬಾಳವ ಗಂಡನ ಮನ್ಯಾಗ ಅಂತಾನೆ. ಹಂಗಂತಾರ ಯಾರ? ಗರುತಿಯಾಗಿರಂತೇಳಿ ನೀ ಅಣ್ಣಾಗಿ ತಂಗಿ ಹೇಳಿಯ, ನಾ ತಂಗಿಯಾಗಿ ನಿನಗೇನು ಹೇಳೋಕನಿ ಕೇಳ. ರೈತನ ಬಾಳೆ ಹೊಲದಾಗ ಏನ್ ಸುರುಕದ? ಏನದ್ರ ಹೆಸರು? ಎಲ್ಲ ಆಳಿನ ಕೈಯಾಗ ಸೌಕಾರ ಮನಿ ಕಡೆ ಹೋದಾಗ ಆಳೆಲ್ಲ ಕಬ್ಬಿನ ಹೊಲದಾಗ. ಮಸ್ತರ, ನೀ ತಂಗಿ ಹೇಳಿದಿ, ತಂಗಿ ಚಂದಾಗಿ ಬಾಳೆ ಮಾಡುವ ಗರಿತಿಯಾಗಿ ತಲೆ ಮ್ಯಾಗ ಶರೀಗಿರ್ಲಿ, ಅತ್ತಿ ಮಾವರ ತಂದೆ ತಾಯಿ ಅಂತ ತಿಳ್ಕೊ ಅಂತ ನೀ ಹೇಳಿದಿ. ಹಂಗಾರ ತಂಗಿ ತವರ ಮನಿ ಬಿಟ್ಟು ಹೋಗುವಾಗ ನಿನಗೇನ್ ಹೇಳ್ತಾಳಂದ್ರ, ಏನ ನಾ ಚಂದಾಗಿರತೇನ ನನ್ನ ಗಂಡನ ಮನಿಯಾಗ, ಆದ್ರ ಎಣ್ಣ ನೀ ಸಿಕ್ಕೋ ಬ್ಯಾಡ ನಿನ್ನ ಹೆಂಡತಿ ಕೈಯಾಗ.
ನೋಡೆ, ಹೆಂಡತಿ ಅಂದ್ರೆ ಇವಂಗ ಅನುಭವ ಐತ್ ನೋಡು ಬಾಳ. ಕೇಕಿ ಹೆಂಗ್ ಬಿಡೋದ್ ನೋಡವ ಮಾಸ್ತರೇ. ಭಜನಿ ಹೆಂಗಾಗ್ಬೇಕಂದ್ರೆ ಲೇಟ್ ಆದ್ರೂ ಲೇಟೆಸ್ಟ್ ಆಗ್ಬೇಕ. ನೀನ್ ಹಿಂದ್ ಬಂದ್ ಮಾಡಿ ಹೋಗಿಲ್ಲ, ಅದಕ್ಕಿಂತ ಈ ವರ್ಷ ಬಲ ಆಗ್ಬೇಕು. ಯಾಕ್ರಿ ಅಣ್ಣ? ಪಾಪ ದೂರಿಂದ ಪತ್ತೆ ಹೆಚ್ಚಿ ಕರ್ಸ್ಯಾರ ಅವ್ರೆ.
ಚಂದಾಗಿರತೇನ ನನ್ನ ಗಂಡನ ಮನಿಯಾಗ, ನಾ ಚಂದಾಗಿರತೇನ ನನ್ನ ಗಂಡನ ಮನಿಯಾಗ, ಆದ್ರ ಎಣ್ಣ ಸಿಕ್ಕೋಬೇಡ ನಿನ್ನ ಹೆಂಡತಿ ಕೈಯಾಗ, ಆದ್ರ ಎಣ್ಣ ನೀ ಸಿಕ್ಕೋಬೇಡ ನಿನ್ನ ಮಡದಿ ಕೈಯಾಗ. ತಗ್ಗಿ ಬಗ್ಗಿ ದುಡಿಯೋ ಎಣ್ಣ ಅಪ್ಪ ಮಾಡಿದ ಹೊಲದಾಗ, ತಗ್ಗಿ ಬಗ್ಗಿ ದುಡಿಯೋ ಎಣ್ಣ ಅಪ್ಪ ಮಾಡಿದ ಹೊಲದಾಗ. ಹೋ, ನನ್ನ ಗಂಡನ ಮನೆಯಾಗ
ಏನ ನೀ ಒಟ್ಟ ತಂಗಿ ಕಡೆ ಚಿಂತೆನ ಮಾಡಬೇಡ. ನಿನ್ ಹೆಸರು ತರ್ತಾನಿ, ಅಪ್ಪ ಒಂದು ತರ್ತಾನಿ. ಆದ್ರ ಅತ್ತಿಗೆಮ್ಮ ಸರಿ ಇಲ್ಲ ನೋಡು. ಅಕ್ಕಿ ಕೈಯನ್ನ ಕೈ ಚೀಲ ಆಗಬೇಡ. ಹಬ್ಬ ಬಂದಾಗ ತಂಗಿನ ಕರಿಯಾದ ಮರಿಬೇಡ. ಗಜಮ ಬೆನ್ನತ್ ಬೇಡ.
ಗೆಳತನ ಮಾಡಬ್ಯಾಡ ಊರಾಗ, ಓಡಾಳ ಹುಡುಗರ ಗೆಳತನ ಮಾಡಬ್ಯಾಡ ನೀವು ರಾಗ. ನನ್ನ ಗಂಡನ ಮನೆಯಾಗ
ಇದ ತಂಗಿ ಹೇಳುದು ಮಾಸ್ತರ. ಹಂಗ ಯಾವ್ದಾರ ತಂಗ್ಯಾರ ಹೇಳ್ತಾರಂತ ಕೇಳಿ ಗಿಳಿನಿ ಹೇಳ್ತಾರ. ಏನ ಹಿಂಗೆ ಕಟ್ ಕಟ್ ಮಾಡ್ತದ ನೋಡ್ರಿ, ಕಂಡ್ ಹಿಡ್ರಿ ಹೆಂಗಾರ ಮಾಡಿ. ಹಲೋ, ಏನ್ ಸ್ವಚ್ಛ ಕೇಕೆ ಹೊಡಿದಕ್ಕೆ ಹಂಗ ಮಾಡ್ತಾ ಏನದು? ಹಲೋ ಹಲೋ ಹಲೋ, ತಡಿ ನೋಡೋಣ ನೋಡೋಣ. ಸಮಯದ ಭಾವ. ಬಾಗಲಕೋಟೆ ತಾಲೂಕಿನಾಗ ಗದ್ದನ ಕೇರಿ ಊರಾಗ, ಬಾಗಲಕೋಟೆ ತಾಲೂಕಿನಾಗ ಗದ್ದನ ಕೇರಿ ಊರಾಗ ಮೇಘರಾಜನ ದಯ ಇರ್ತೈತಿ ಎಂದು ನಮ್ಮ ಮ್ಯಾಗ, ಎಂದು ನಮ್ಮ ಮ್ಯಾಗ. ಸವಾಲ್ ಕೇಳ ಮಾಸ್ತರ್, ಒಡದ್ ಹೇಳ್ಬೇಕು ನಮ್ಮ ಸವಾಲಿಗುತ್ರ ನಮ್ಮ ಎದುರಾಳಿ ಮಾಸ್ತರ. ಪ್ರಶ್ನೆ ಏನಂದ್ರ ಮಾಸ್ತರ, ದಧೀಚಿ ಮುನಿಯು ಎಲ್ಲಿ ವಾಸವಾಗಿದ್ದಾನೆ? ದಧೀಚಿ ಮುನಿಯು ಎಲ್ಲಿ ವಾಸವಾಗಿದ್ದಾನೆ?
ಹಲೋ, ಏ ಅದನ್ನ ಕೊಡ್ತಾರ. ಅತ್ತಿ ಮನಿಯ ಒಳಗ ಕುಂತ ಅತ್ತರೇನ ಬಂತ. ಈ ದಟ್ಟಿ ಹಾಡ ಕರಿಶಾರ ಕಾಯಿ ಕೊಟ್ಟ, ಹಾಡ ಬ್ಯಾಡೆಯೇ ಹೊಲ ಕೊಟ್ಟ, ಬಂದೇವಿ ಊರ ಬಿಟ್ಟ, ನಮಗಿರಲಿ ಭಜನ ಮೆಟ್ಟ. ಕರಿಶಾರ ಕಾಯಿ ಕೊಟ್ಟ, ಹಾಡಬ್ಯಾಡು ಹಲಕಟ್ಟ, ಕರಿಶಾರ ಕಾಯಿ ಕೊಟ್ಟ, ಹಾಡಬ್ಯಾಡು ಹಲಕಟ್ಟ, ಬಂದೇವಿ ಊರ ಬಿಟ್ಟ, ಬಂದೇವಿ ಊರ ಬಿಟ್ಟ, ನಮಗಿರಲಿ ಭಜನ ಮೆಟ್ಟ. ದೇವ್ರಂತ ದೈವಕ್ಕ ಮರ್ಯಾದಿನ ಕೊಟ್ಟ ಪಡಿತೇನ ಎಲ್ಲಿ ಮಠ, ನೀನಾಗ್ಲೇ ಬೈಯೋ ಮಠ. ನಮ್ಮ ದೇವರಂತ ದೈವಕ್ಕ ಮರ್ಯಾದಿನ ಕೊಟ್ಟ ಪಡಿತೇನ ಎಲ್ಲಿ ಮಠ, ನೀನಾಗ್ಲೇ ಬೈಯೋ ಮಠ. ನೀ ಅನ್ಬೋದು ಮಾಸ್ತರೆ, ನಾ ತಂಗಿ ಪದ ಅದನ್ನ ಹಾಡಿದ್ದೆ, ನೀ ತವರ ಮನೆಂದ ಹಾಡ. ಇದು ಜಿದ್ದ ಜಿದ್ದಿ ಭಜನಿ, ಶಾಮಿಲಾಗಿ ಹಾಡೋದಲ್ಲಿದು. ಯಾಕ್ರೀ ದೈವ? ಯಾಕಂದ್ರ ಈಗ ನೀ ಅಣ್ಣಾಗಿದಿ, ಹಂಗ ತಂಗಿ ಮ್ಯಾಗ ಮುಂದುವರ್ಸ್ ನೋಡುನ್. ಏನ್ ತಂಗಿ ಹೆಚ್ಚಕ್ಕ ಏನ್ ಅಣ್ಣ ಹೆಚ್ಚಕ್ಕ ನೋಡನ್. ಮಾಸ್ತರೇ, ಇದು ಅಣ್ಣ ತಂಗಿ ಕತೆ ಇದೆ. ಮೊನ್ನೆ ಮೊನ್ನೆ ಯಾರು ಬಂದು ಇವ್ರ ಮನಿಗ್ ಹೋಗಿ ರಾಖಿ ಕಟ್ಟಿ ಬಂದನಿ. ಎಷ್ಟ್ ಇಡ್ಬೇಕ್ರಿ ಅಣ್ಣ? ಇರ್ಲಿ, ನಮ್ಮಣ್ಣ ಒಂದ ರೂಪಾಯಿ ಇಟ್ರು ನನ್ಗೆ ಸಂತೋಷ ಐತಿ. ಆದ್ರ ಕಡಿಬಿಡಿಕೆ ಇಡಿಸ್ಕೊಡ್ಬೇಕಲ್ಲ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಕಡಿಬಿಡಿಕೆ. ಬರಬಾರ್ದ ಬಂದ ಸಿಟ್ಟ, ತಗೊಂತೇನಿ ಕೊಹ್ಲಿ ಬ್ಯಾಟ. ಹಾಡಬ್ಯಾಡ ಹೊಲ ಕಟ್ಟ, ಬೈಬ್ಯಾಡ ಬಾಯಿ ಬಿಟ್ಟ, ಕೇಳೋ ಕಿವಿ ಕೊಟ್ಟ, ಕೇಳ ಕಿವಿ ಕೊಟ್ಟ.
ನೀ ಬೈಬ್ಯಾಡ ಬಾಯಿ ಬಿಟ್ಟ ಹಾಡ್ಬ್ಯಾಡ ಹೊಲಕಟ್ಟ, ಹೇಳೋ ಕಿವಿ ಗೊಟ್ಟ, ಹೇಳೋ ಚಿತ್ತ ಗೊಟ್ಟ. ಬಾಗಲಕೋಟೆ ತಾಲೂಕಿನ್ಯಾಗ ನಮ್ಮ ಗದ್ದನಕೇರಿ ಗಂಡ ಮೆಟ್ಟ.